ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕುಡಿಯನೂರು ಗ್ರಾಮ ಪಂಚಾಯಿತಿ ಕೇಂದ್ರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಭಾನುವಾರ ಸಮಾಜ ಸೇವಕರು, ಮಾಲೂರು ತಾಲೂಕು ಎಸ್ಜೆಪಿ ಸಂಸ್ಥಾಪಕ ಅಧ್ಯಕ್ಷರು ಆದ ಊಡಿ ವಿಜಯಕುಮಾರ್ ನೇತೃತ್ವದಲ್ಲಿ ಉಚಿತ ಆರೋಗ್ಯ ಬೃಹತ್ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಸದರಿ ಈ ಶಿಬಿರದಲ್ಲಿ ನೂರಾರು ರೋಗಿಗಳು ಹತ್ತಾರು ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆದುಕೊಂಡರು. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ರಾಜಧಾನಿಗೆ ಬರುವಂತೆ ಮನವಿ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಎಸ್ಜೆಪಿ ತಾಲೂಕು ಅಧ್ಯಕ್ಷ ಪ್ರಭಾಕರ್, ಹಿರಿಯ ಮುಖಂಡರಾದ ಹನುಮಪ್ಪ, ಬಿಎಲ್ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಕಿಟ್ಟಿ, ಗ್ರಾಮದ ಅನೇಕ ಮುಖಂಡರುಗಳು, ತಾಲೂಕಿನ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಉಚಿತ ಅನ್ನದಾನ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಸದರಿ ಈ ಆರೋಗ್ಯ ಶಿಬಿರದಲ್ಲಿ ನೂರಾರು ಮಂದಿ ಬಡವರು, ಮಧ್ಯಮ ವರ್ಗದವರು ಈ ಆರೋಗ್ಯ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. Kittandur Venkatram, Punch TV news, Kolar.
Machine వచ్చింది కదా, అది తీసేస్తారు అట్లుంటే. ಇದನ್ನ ತಗೊಂಡು ಎಲ್ಲಿ ಹೋಗ್ಬೇಕು ಗೊತ್ತಾ? ಎಲ್ಲಿ ಹಾಸ್ಪಿಟ್ಲ್ಗೆ ಹೋಗಿದ್ರಿ? ಎಲ್ಲಿ? ಮಾಲೂರಲ್ಲಿ ಎಲ್ಲಿ? ಹಂಗಲ್ಲ, ಮಾಲೂರು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು ಫಸ್ಟು. ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು ನಿಮ್ಗೆ ಏನು ಪ್ರಾಬ್ಲಮ್ ಇದೆಯೋ ಅದು ತೋರಿಸ್ಕೊಬೇಕು. ಇಲ್ಲೇ ಟ್ರೀಟ್ಮೆಂಟ್ ಕೊಟ್ಟರೆ, ಇಲ್ಲೇ ಆಗಂಗಿದ್ರೆ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಆಗಲ್ಲ ಅಂತಂದ್ರೆ ಅವಾಗ ಬರ್ಕೊಡ್ತಾರೆ ಅವ್ರು. ಇಂಥ ದೊಡ್ಡ ಯಾವ ಹಾಸ್ಪಿಟ್ಲ್ಗಾರ ಹೋಗ್ಬೋದು. ಬರ್ಸ್ಕೊಂಡು ಹೋದ್ರೆ ಮಾತ್ರ ಆಗೋದು. ನೀವು ಏಕ್ದಮ್ ಡೈರೆಕ್ಟಾಗಿ ಹೋದ್ರೆ ಇದಾಗಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫಸ್ಟ್ ಹೋಗಿ ಬರ್ಸ್ಕೊಬೇಕು. ಇಲ್ಲಿ ಟ್ರೀಟ್ಮೆಂಟ್ ಇಲ್ಲಿ ಇಲ್ಲಿ ಕೊಡೋಕ್ಕಾದ್ರೆ ಇಲ್ಲಿ ಕೊಡ್ತಾರೆ. ಇಲ್ಲಿ ಆಗಿಲ್ಲ ಅಂದ್ರೆ ಅವ್ರು ಬೇರೆ ಆಸ್ಪತ್ರೆಗೆ ಬರ್ಕೊಡ್ತಾರೆ. ಅವಾಗ ಎತ್ಕೊಂಡು ಹೋಗ್ಬೇಕು. ಇಲ್ಲಿ ಆಗುತ್ತೆ. ಏನಂದ್ರಕ್ಕ? ಯಾವ ಕಣ್ಣು ಮೊನ್ನೆ ಆಪರೇಷನ್ ಆಗಿದ್ದು? ಇದು ಆಪರೇಷನ್ ಆಗಿದ್ಯಾ? ಇವಾಗ ಇದು ಮಾಡ್ಬೇಕು. ಕಿಡ್ನಿ ಯಾಕಂದ್ರೆ ಆಗಿದ್ದು ಆಪರೇಷನ್ ಎರಡು ಮುಗೀತಾ? ಏನು ಇವಾಗ ನಾಳೆ ಎಷ್ಟೊತ್ತು ಬರಕ್ಕೆ ಹೇಳಿದಾರೆ? ನೀನು ಇಲ್ಲಿ ಬರ್ತೀಯಾ ಇಲ್ಲ ಕರ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀಯಾ? ಇಲ್ಲಿಗೆ ಬಂದು ಬಸ್ಸಲ್ಲಿ ಹೋಗಿದ್ದಿದ್ರೆ ಇಲ್ಲಿ ಬಂದು ಹೋಗ್ಲಿ, ಇಲ್ಲ ನೀನೇ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕರ್ಕೊಂಡು ಹೋಗು. ಹಾ, ಮತ್ತೆ ನೀನು ನೀನು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಇವಾಗ ನಿಮಗೆ. ಆಯ್ತಮ್ಮ, ಬನ್ರಿ ನಾಳೆ. ಹಾ, ಹತ್ತು ಗಂಟೆಗೆ ಬರುತ್ತೆ, ಬನ್ರಿ ಹತ್ತು ಗಂಟೆಗೆ. आप कल आना, आपका स्कैनिंग दिखा, ठीक है? तो आप टेन ओ क्लॉक का इधर आना। सुबह इधर बस आएगा, ये बस में आप लोग को लेके जाएगा। टेन ओ क्लॉक आएगा बस इधर सुबह दस बजे को। आप आप कौन? दस बजे को बस आएगा इधर, दस बजे का आ जाना, ठीक है? सप्तगिरी हॉस्पिटल का आप लोग को इधर से बस में लेके जाएगा सभी आदमी को।
ఏనాయితమ్మా? షుగర్ షుగర్ ఉందా మీకు? మరి ఏమేమో ಶುಗರ್ ಮಾತ್ರ ಕಾవాలి.
ಹಾಂ, ಬಿ ಪಿ ಮಾತ್ರೆ, ಬಿ ಪಿ ಸ್ವಲ್ಪ ಜಾಸ್ತಿ, ಶುಗರ್ ಸ್ವಲ್ಪ ಜಾಸ್ತಿ.
ಈಗ ನೋಡಮ್ಮ, ನಿಮಗೆ ಬಿ ಪಿ ಮಾತ್ರೆಗಳು ತಿಂದು ಕಾಲು ಊದ್ಕೊಂಡಿದೆ. ಇವ್ರಿಗೆ ಕಾಲು ಊದ್ಕೊಂಡಿದೆ, ಬಿ ಪಿ ಮಾತ್ರೆ ತಿಂದು ಅದು ಕಾಲು ಊದ್ಕೊಂಡಿದೆ. ಅದನ್ನ ನೋಡಿದೆ. ಎರಡು ಕಾಲುನಾ? ಎರಡು ಕಾಲು.
ಸ್ವಲ್ಪ ಜಾಸ್ತಿ.
ಹಾಗೆ ನಿಂತ್ಕೊ.